ಕೆಲವೊಮ್ಮೆ ನಾವು ನಮಗೆ ಆಗದವರ ಬಗ್ಗೆ ಚಾಡಿ ಮಾತು ಹೇಳುವಂತಹ ಕೆಟ್ಟ ಚಟ ನಮಗೆ ಬಂದ್ಬಿಡುತ್ತೆ. ನಿಮ್ಮನ್ನು ಕಂಡ್ರೆ ನನಗಾಗಲ್ವಾ, ಸುಮ್ಮನೆ ಉದಾಹರಣೆಗೆ ನಿಮ್ಮನ್ನು ಕಂಡ್ರೆ ನನಗಾಗಲ್ಲ, ನಾನು ಎಲ್ಲೋ ಒಂದು ಕಡೆ ಹೋಗಿ ನಿಮಗೆ ಬೇಕಾದವ್ರ ಬಳಿ, ಏ ಇದನ್ನಲ್ಲ ಸರ್, ಆ ವೆಂಕಟೇಶ ಸರಿ ಇಲ್ಲ ಸರ್, ಮೊನ್ನೆ ಏನು ಮಾಡ್ದೆ ಗೊತ್ತಾ ಸರ್, ಥೋ ಥೋ ಹೇಳಬಾರ್ದು ಸರ್, ನಿಮ್ಮ ಬಗ್ಗೆನೇ ಅವನು ಕೆಟ್ಟದಾಗಿ ಹೇಳ್ತಾ ಇದ್ದ ಸರ್, ನೋಡಿ ಸರ್ ನಿಮಗೆ ಎಲ್ಲ ಕೈ ಮುಗಿತಾರೆ, ನಿಮ್ಗೆ ಅವನ ಕೈಯೇ ಮುಗಿಯಲ್ಲ ಸರ್, ಏನು ಅಹಂಕಾರ ಸರ್ ಅವನಿಗೆ. ನನಗೆ ನೀವು ಆಗಲ್ಲ ಅಂದು ಒಂದು ಮಾತ್ರಕ್ಕೆ ಅಥವಾ ನನಗೆ ನಿಮ್ಮನ್ನು ಕಂಡ್ರೆ ಆಗಲ್ಲ ಅಂದ ಮಾತ್ರಕ್ಕೆ ನಿಮ್ಮ ಬಗ್ಗೆ ನಾನು ಎಲ್ಲೆಲ್ಲ ಅಪಪ್ರಚಾರ ಮಾಡ್ಬೋದು ಅಥವಾ ಎಲ್ಲೆಲ್ಲಿ ಯಾರ್ಯಾರನ್ನ ಎತ್ತುಕಟ್ಬೋದು ನಿನ್ನ ಮೇಲೆ ಅದನ್ನೆಲ್ಲ ನಾನು ಮಾಡ್ತಾ ಹೋಗೋದಿದೆಯಲ್ಲ. ಶುರುವಿನಲ್ಲಿ ಇದು ಏ ಅವನನ್ನು ನಾನು ತುಳಿದಾಕ್ಬಿಡ್ತೀನಿ, ಅವನನ್ನು ನಾನು ಎಲ್ಲರಿಂದಲೂ ಕೆಟ್ಟವನನ್ನಾಗಿ ಮಾಡಿ ಅವನು ಯಾರಿಗೂ ಬೇಕಾಗದವನಂತೆ ಅವನನ್ನು ನಾನು ಮೂಲೆ ಗುಂಪು ಮಾಡಿಬಿಡ್ತೀನಿ ಅಂದುಕೊಂಡು ನೀವು ಅಪಪ್ರಚಾರ ಮಾಡ್ಬೋದು. ಆದರೆ ಒಂದು ಹಂತ ಆದಮೇಲೆ ಅದೇ ನಿಮಗೆ ಮುಳುವಾಗುತ್ತೆ. ನಾನು ಶುರುವಿನಲ್ಲಿ ಹೇಳ್ತೀನಿ, ಯಾರ ಬಗ್ಗೆನೂ ಅಪಪ್ರಚಾರ ಬೇಡ, ಯಾರ ಬಗ್ಗೆನೂ ಏನೂ, ಯಾಕಂದರೆ ನೀವು ಒಂದು ದಿವಸ ಈಗ ಅಪಪ್ರಚಾರ ಅಂದರೆ ಅದರ ಅರ್ಥ ಅದು ಸುಳ್ಳಿನ ಇನ್ನೊಂದು ರೂಪ ಅಷ್ಟೇ. ಸರಿ ಆಯಿತು, ನೀವು ಯಾವುದೋ ಒಂದು ವಿಚಾರದಲ್ಲಿ ಚಿಕ್ಕ ತಪ್ಪು ಮಾಡಿದ್ದೀರಿ, ನನಗೆ ನೀವೊಂದು ಚಿಕ್ಕ ತಪ್ಪು ಮಾಡಿದ್ದೀರಲ್ಲ ಅದು ಭಾಳ ದೊಡ್ಡ ವಿಚಾರ, ನಾನು ಅದಕ್ಕೆ ಇನ್ನೊಂಚೂರು ಬಣ್ಣ ತುಂಬಿ ಅದನ್ನು ಇನ್ನೂ ದೊಡ್ಡದಾಗಿ ನಾನು ಹೇಳ್ತಾ ಬರ್ತೀನಿ. ಅಪಪ್ರಚಾರ ಅಂದ್ರೆ ಅಷ್ಟೇ. ಅಪಪ್ರಚಾರ ಅಂದರೆ ಯಾವುದು ಇಲ್ಲವೋ, ಯಾವುದು ಸತ್ಯವಲ್ಲವೋ ಅದನ್ನು ಸತ್ಯ ಎಂದು ನಾನು ಹೊರಗಡೆ ನಂಬಿಸುವುದು ಅಪಪ್ರಚಾರ. ಇದಕ್ಕೊಂದು ಚಿಕ್ಕ ಕತೆ ಬರುತ್ತೆ. ಅಪಪ್ರಚಾರ ಮಾಡಲಿಕ್ಕೆ ಅಥವಾ ಎತ್ತುಕಟ್ಟಿ ಅದನ್ನು ನಾಶ ಮಾಡಲಿಕ್ಕೆ ಹೋದಂತಹ ಒಂದು ತೋಳ ತಾನೇ ನಾಶವಾಗಿದ್ದು ಹೇಗೆ ಅನ್ನೋದು ಒಂದು ಕತೆ ಬರುತ್ತೆ. ನೋಡಿ, ಮತ್ತೆ ನಾವು ಕಾಡಿಗೆ ಹೋಗಬೇಕು. ಕಾಡು, ದಟ್ಟವಾದ ಕಾಡು. ಕಾಡಿನ ರಾಜ ಯಾರು? ಸಿಂಹ. ಸಿಂಹ ಸಾವಿನ ಹಾಸಿಗೆಯಲ್ಲಿ ಮಲಗಿದೆ, ಸಾಯ್ತಾ ಇದೆ, ಇನ್ನೇನು ಅದಕ್ಕೆ ಏನೋ ರೋಗ ಬಂದ್ಬಿಟ್ಟಿದೆ ಪಾಪ, ಎಲ್ಲೂ ಔಷಧಿ ಸಿಗ್ತಾ ಇಲ್ಲ. ಈಗ ರಾಜ ಸಾಯ್ತಿದ್ದಾನೆ ಎಂದಾಗ ಅವನಿನ್ನು ಬದುಕೋಲ್ಲ ಅಂತ ಗೊತ್ತಾದಾಗ ಅಲ್ಲಿ ಮೊದಲು ನಮ್ಮ ತಲೆಗೆ ಬರೋ ಕೆಲಸ ಏನು? ಈ ರಾಜನ ನಂತರ ಅಲ್ಲಿ ರಾಜ್ಯವನ್ನು ಆಳ್ಲಿಕ್ಕೆ ಇನ್ನೊಬ್ಬ ಉತ್ತರಾಧಿಕಾರಿ ಬೇಕಲ್ವ? ಆ ಉತ್ತರಾಧಿಕಾರಿಯನ್ನ ಈ ರಾಜನೇ ನೇಮಿಸಬೇಕು. ಯಾರು ಸಾಯ್ತಾ ಇದ್ದಾನಲ್ವ ಅವನೇ ನೇಮಿಸಬೇಕು, ಮುಂದೆ ಯಾರು ಈ ರಾಜ್ಯವನ್ನು ಆಳಬೇಕು ಅಂತ. ಅರ್ಥ ಆಯ್ತಲ್ಲ? ಹಾಗೆ ಈ ಸಿಂಹ ಸಾವಿನ ಹಂತಕ್ಕೆ ಬಂದು ತಲುಪಿದೆ. ಕಾಡಿನ ದೊಡ್ಡ ಚಿಕ್ಕ ಎಲ್ಲ ಸಣ್ಣ ಪುಟ್ಟವು ದೊಡ್ಡ ಎಲ್ಲ ಪ್ರಾಣಿಗಳು ಬಂದು ಸಿಂಹದ ಗುಹೆಯ ಮುಂದೆ ಕೂತ್ಬಿಟ್ಟಿದ್ದಾವೆ. ನನ್ನನ್ನು ರಾ ಕಾಡಿನ ರಾಜ ಮಾಡ್ಬೋದೇನೋ ಅಂದುಕೊಂಡು ಎಲ್ಲ ಸಿಂಹ, ಕಲ್ಪನೆ ಮಾಡಿಕೊಳ್ಳಿ, ಒಂದು ಗುಹೆ, ಕಾಡಿನ ರಾಜ ಸಿಂಹ ಹುಷಾರಿಲ್ಲದೆ ಇನ್ನೇನು ಸಾಯ್ತೀನಿ ಅನ್ನೋ ಭಾವನೆಯಲ್ಲಿ ಒಳಗಡೆ ಗುಹೆ ಒಳಗಡೆ ಮಲಗಿದೆ.
ಈಗ ಕಾ ಆ ಗುಹೆಯ ಮುಂದೆ ಏನು ಕಾಡಿನ ಎಲ್ಲ ಪ್ರಾಣಿಗಳು ಬಂದು ಕೂತಿದ್ದಾವೆ. ಯಾಕಂದರೆ ನೆಕ್ಸ್ಟ್ ರಾಜ ಯಾರು ಅಂತ ಡಿಸೈಡ್ ಆಗಬೇಕಲ್ಲ, ಅಥವಾ ಉತ್ತರಾಧಿಕಾರಿಯನ್ನು ನಿರ್ಧಾರ ಮಾಡಬೇಕಲ್ಲ. ನಾನೊಂದು ಮಾಡ್ಬೋದು ಅಂತ ಕೋತಿ, ನಾನೊಂದು ಮಾಡ್ಬೋದು ಅಂತ ಆನೆ, ನನ್ನನ್ನು ಮಾಡ್ಬೋದು ಅಂತ ಚಿರತೆ, ಹೀಗೆ ಎಲ್ಲ ಪ್ರಾಣಿಗಳು ಸಿಂಹದ ಗುಹೆಯ ಮುಂದೆ ಬಂದು ಕೂತಿದ್ದಾವೆ. ಒಂದು ಸಭೆ. ಈ ಸಮಯದಲ್ಲಿ ಈ ತೋಳ ತನ್ನ ಬುದ್ಧಿ ಬಿಡಲಿಲ್ಲ. ಆ ತೋಳ ಏನು ಮಾಡ್ತು, ಗುಹೆ ಒಳಗಡೆ ಹೋಯ್ತು. ಬೇರೆಲ್ಲ ಪ್ರಾಣಿಗಳು ಆಚೆ ಕೂತಿದ್ದಾವೆ, ತೋಳ ಗುಹೆ ಒಳಗಡೆ ಹೋಯ್ತು. ಹೋಗಿ ಏನಾಯಿತು, ಏನು ಹೇಳ್ತು ಸಿಂಹದ ಮುಂದೆ? ಪ್ರಭು ನಮಸ್ಕಾರ. ಬಾರಪ್ಪ ಕೂತ್ಕೊಳ್ಳಪ್ಪ ಅಂತು ಸಿಂಹ. ಪ್ರಭು, ನಿಮಗೆ ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ, ಆ ನರಿ ಇದ್ದಾನಲ್ಲ ಅವನು ಎಷ್ಟು ಉದಾಸೀನ ನಿಮ್ಮನ್ನು ಕಂಡ್ರೆ, ಯಾಕೋ ಏನಾಯ್ತು ಅಂತು ಸಿಂಹ. ಅದೇ ಮಹಾಪ್ರಭು, ಎಲ್ಲ ಪ್ರಾಣಿಗಳು ಬಂದು ನಿಮ್ಮ ಗುಹೆಯ ಮುಂದೆ ಶರಣಾಗಿ ಕೂತಿದ್ದಾವೆ, ಆ ನರಿ ಇನ್ನೂ ಬಂದಿಲ್ಲ ನೋಡಿ. ನೀವು ಹೇಳಿ ಕಳಿಸಿದ್ರು ಎಲ್ಲ ಬರಬೇಕು ನಾಳೆ ಅಂತ ನೀವು ಹೇಳಿ ಕಳಿಸಿದ್ದೀರಿ, ಆ ನರಿ ಇನ್ನೂ ಬಂದಿಲ್ಲ. ಅದಕ್ಕೆಷ್ಟು ಅಹಂಕಾರ, ಎಷ್ಟು ನಿಮ್ಮನ್ನು ಕಂಡ್ರೆ ಔದಾಸೀನ್ಯ ಉದಾಸೀನತೆ ನಿಮ್ಮನ್ನು ಕಂಡ್ರೆ, ಆ ನರಿಗೆ ಶಿಕ್ಷೆ ಆಗಬೇಕು ಮಹಾಪ್ರಭು ಅಂತ ಪಿತೂರಿ ಹಾಕೊಡ್ತು. ಈಗ ವಾಸ್ತವವಾಗಿ ಈ ಚಾಡಿ ಮಾತು ಹೇಳ್ತಿದೆಯಲ್ಲ ತೋಳ, ಈ ತೋಳಕ್ಕೆ ನರಿ ಕಂಡ್ರೆ ಆಗಲ್ಲ. ಈಗ ಈ ಸಿಂಹನನ್ನ ಮೊದಲೇ ರೋಗ ಬಂದು ಕೋಪದಲ್ಲಿ ಅಸಹಾಯಕತೆಯಲ್ಲಿದೆ, ಈಗ ಸಿಟ್ಟಿಗೆ ಸಿಟ್ಟಿಗೆ ಎಬ್ಬಿಸಿ ಆ ನರಿ ಮೇಲೆ ಅಟ್ಯಾಕ್ ಮಾಡಿ ಆ ನರಿಯನ್ನು ಕೊಲ್ಸ್ ಕೊಲ್ಲಿಸಬೇಕೇನಾದರೂ ಮಾಡಿ ಆಮೇಲೆ ನಾನು ರಾಜ ಆಗ್ಬೋದು ಅಂತ. ಯಾಕಂದರೆ ನರಿ ತುಂಬ ಬುದ್ಧಿವಂತ ಪ್ರಾಣಿ, ಅದು ನನಗೆ ಬಿಟ್ಬಿಟ್ರೆ ಅದೇ ರಾಜ ಆಗ್ಬಿಡುತ್ತೆ, ನಾನು ಆಗ್ಲಿಕ್ಕಾಗಲ್ಲ, ಏನಾದರೂ ಮಾಡಿ ಪಿತೂರಿ ಇಡಬೇಕು ಅಂತ ಈ ತೋಳ ಮಹಾಪ್ರಭು ನೋಡಿ ಎಲ್ಲ ಬಂದಿದ್ದಾರೆ, ಆ ನರಿ ಮಾತ್ರ ಬಂದಿಲ್ಲ, ಅದಕ್ಕೇನಾದರೂ ಶಿಕ್ಷೆ ಆಗಬೇಕು ಹಂಗೆ ಹೇಳ್ತಿರೋದೇ ತಡ ನರಿ ಆ ಗುಹೆ ಒಳಗಡೆ ಬಂದ್ಬಿಡ್ತು. ಸಿಂಹ ನರಿಯನ್ನು ದುರ್ಗುಡ್ಕೊಂಡು ನೋಡಿದೆ, ಯಾಕಂದ್ರೆ ಈಗ ಆಲ್ರೆಡಿ ಚಾಲಿ ದುರ್ಬುದ್ಧಿ ದುರ್ಬೋಧನೆ ಆಗ್ಬಿಟ್ಟಿದೆಯಲ್ಲ ನರಿ ಮೇಲೆ. ನರಿ ನಿಮ್ಮನ್ನು ಕಂಡ್ರೆ ಉದಾಸೀನ ಮಾಡುತ್ತೆ, ನರಿಗೆ ಶಿಕ್ಷೆ ಆಗಬೇಕು ಅಂತ ಈ ತೋಳ ಅಲ್ಲಿ ಕಿವಿ ಚುಚ್ಚಿಬಿಟ್ಟಿದೆ. ಅದೇ ಸಮಯಕ್ಕೆ ನರಿ ಬಂತು. ಆ ನರಿಗೆ ಈ ತೋಳ ಚಾಡಿ ಚುಚ್ಚುತ್ತಾ ಇರೋದು ಗೊತ್ತಾಯಿತು. ಆ ನರಿ ಮೊದಲೇ ಕೇಳಬೇಕಾ, ಹೆವಿ ಇಂಟೆಲಿಜೆಂಟ್ ಪ್ರಾಣಿ. ಆ ತೋಳಕ್ಕೆ ಏನಾದರೂ ಮಾಡಿ ಬುದ್ಧಿ ಕಲಿಸ್ಬೇಕಲ್ಲ. ಸಿಂಹನ ಹತ್ರ ಬಂದು ನನ್ನ ಆಯ್ಕೊಡ್ತಾ ಇದೀಯಾ, ನನ್ನನ್ನು ಕೆಟ್ಟವನಾಗಿ ಬಿಂಬಿಸ್ತಾ ಇದೀಯಾ, ಮಾಡ್ತೀನಿ ರೀ ಅಂದ್ಕೊಂಡು ಸಿಂಹ ನರಿಯ ಕಡೆ ಎಲ್ಲೋಗಿದ್ದೆ ಇಷ್ಟೊತ್ತು ಅಂತ ಕೋಪದಲ್ಲಿ ಕೇಳ್ತು. ಆಗ ನರಿ ಏನು ಹೇಳಬೇಕು, ಅಯ್ಯೋ ಮಹಾಪ್ರಭು ಕ್ಷಮಿಸಿ, ನಾನು ದೇಶನೆಲ್ಲ ಸುತ್ತಾಡ್ಲಿಕ್ಕೆ ಹೋಗಿದ್ದೆ. ಯಾಕೆ ಅಂತು ಸಿಂಹ. ಅಯ್ಯೋ ನೀವು ಕಾಯಿಲೆ ಬಂದು ಮಲಗಿದ್ದೀರಿ, ನಿಮ್ಮ ಕಾಯಿಲೆಯನ್ನು ವಾಸಿ ಮಾಡುವ ಸಂಜೀವಿನಿಯಂತಹ ಔಷಧಿ ಎಲ್ಲಾದರೂ ಸಿಗುತ್ತಾ ಅಂತ ಎಲ್ಲ ಕಡೆ ಹುಡ್ಕೊಂಡು ಬಂದೆ, ಕಡೆಗೆ ಸಿಗ್ತು, ಬರೋದು ಲೇಟ್ ಆಗಿಬಿಡ್ತು. ಸಿಂಹಕ್ಕೆ ಭಾಳ ಖುಷಿಯಾಗೋಯ್ತು. ಅಯ್ಯೋ ಹೌದಾ ಎದ್ದು ಕೂತ್ಕೊಳ್ತು, ಸಂಜೀವಿನಿಯಂತಹ ಔಷಧಿ, ನನ್ನನ್ನು ಬದುಕಿಸುವ ಔಷಧಿ ತಂದಿದ್ದೀಯಾ, ಅಯ್ಯೋ ದಯಮಾಡಿ ಹೇಳಪ್ಪ ಅದೇನು ಅಂತ.
ಈಗೇನು ಹೇಳ್ತು ನರಿ? ನರಿ ಹೇಳ್ತು, ಮಹಾಪ್ರಭು, ಈ ತೋಳಗಳಿರ್ತಾವಲ್ಲ, ಪಕ್ಕದಲ್ಲೇ ಕೂತಿದೆ ತೋಳ, ಈ ತೋಳಗಳಿರ್ತಾವಲ್ಲ, ಆದರೆ ಚಮಡವನ್ನು ಸುಳಿದು ಅದು ಆರಿ ಹೋಗೋಕ್ಕಿಂತ ಮುಂಚೆ ರಕ್ತ ಸೋರಿ ತೊಟಕ್ತಾ ಇರಬೇಕಾದ್ರೆ ರಕ್ತ ಎಲ್ಲ ಆವಿಯಾಗೋಕ್ಕಿಂತ ಮುಂಚೆ ಆ ನ ಆ ತೋಳದ ಚಮಡವನ್ನು ಸುಳಿದು ಆ ಚಮಡವನ್ನು ನಿಮ್ಮ ಮೈ ಮೇಲೆ ಒದ್ದಿಸ್ಬೇಕಂತೆ, ನಿಮಗೆ ರೋಗ ಕಡಿಮೆ ಆಗುತ್ತಂತೆ. ಹಂಗೆ ಹೇಳಿದ್ದೆ ತಡ, ಅಲ್ಲಿ ಪಕ್ಕದಲ್ಲೇ ತೋಳ ಇತ್ತಲ್ಲ, ಹಿಡ್ಕಂಡ ಅಲ್ಲಿ ಸಿಂಹ. ಈಗ ತೋಳಂಗೆ ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ತೋಳ ನರಿಯನ್ನ ಕೆಟ್ಟವನಾಗಿ ಮಾಡ್ಲಿಕ್ಕೆ ಬಂತು. ಆ ನರಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸಿಂಹಕ್ಕೆ ತೋಳದ ಆ ಚರ್ಮವನ್ನು ಸುಳಿದು, ಮಹಾಪ್ರಭು ತೋಳದ ಚರ್ಮವನ್ನು ಸುಳಿದು ಆ ರಕ್ತ ಆವಿಯಾಗುವ ಮುನ್ನ ಅಥವಾ ರಕ್ತ ಇನ್ನೂ ಸೋರಬೇಕಾದಾಗಲೇ ಆ ಚರ್ಮವನ್ನು ನೀವು ಹೊದ್ದುಕೊಳ್ಬೇಕಂತೆ, ಆಗ ನಿಮ್ಮ ರೋಗ ಹೋಗುತ್ತಂತೆ. ಹಂಗೆ ಹೇಳಿದ್ದೆ ತಡ, ಪಕ್ಕದಲ್ಲೇ ಇದ್ದಿದ್ದ ತೋಳನ್ನು ಹಿಡ್ಕೊಳ್ತು ಸಿಂಹ, ಚಮಡ ಸುಳಿಯೋಕೆ ಶುರುವಾಯಿತು. ಅದಕ್ಕೆ ಎಲ್ಪರಾಗಿ ಈ ನರಿ. ಅಲ್ಲಿಗೆ ಮುಗೀತು ಕತೆ. ಇಲ್ಲಿ ನಾನು ನಿಮಗೇನು ಹೇಳಲಿಕ್ಕೆ ಬಂದೆ ಅಂದರೆ, ನಾವು ನಮ್ಮ ಜೀವನದಲ್ಲಿ ತುಂಬ ಸಾರಿ ನಮಗಾಗದವ್ರಿಗೆ ಸಿ ಒಂದು ನಿಮಗೆ ಯಾರೊಬ್ರು ಇಷ್ಟ ಇಲ್ವಾ, ಅವ್ರ ಬಗ್ಗೆ ಅಪಪ್ರಚಾರ ಮಾಡಬೇಡಿ. ದ್ವೇಷ ಕೊಲ್ಲುವ ಹಂತಕ್ಕೆ ಹೋಗೋದು ಯಾವ? ಈಗ ನಿಮಗೂ ನಮಗೂ ಏನೋ ಒಂದು ಜಗಳ ಆಯಿತು, ಅಲ್ಲಿಗೆ ಅದು ಮುಗೀತು. ಹಂಗೆ ಜಗಳ ಆಯಿತು, ಅವನು ನಾನು ಹಿಂಗೆ ಅಂದ್ಬಿಟ್ಟ, ಎಲ್ಲರ ಮುಂದೆ ನನಗೆ ಹಿಂಗೆ ಅಂದ್ಬಿಟ್ನಲ್ಲ ಅಂತ ಆ ಜಗಳವನ್ನೇ ನೆಪವಾಗಿಟ್ಟುಕೊಂಡು ಅವನನ್ನು ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ನಾನು ಕೆಟ್ಟವನಾಗಿ ಮಾಡ್ಬೋದು, ಅಲ್ಲೆಲ್ಲ ನಾನು ಅವನ ಬಗ್ಗೆ ಇಲ್ಲದ್ದನ್ನು ಅಪಪ್ರಚಾರ ಮಾಡ್ಕೊಂಡು ಬರ್ತಾ ಹೋದರೆ ಅವನಿಗೂ ಒಂದು ದಿವಸ ಅನಿಸುತ್ತೆ, ಇವನು ಇಲ್ಲಿದ್ನೆಲ್ಲ ಹೇಳ್ಕೊಂಡು ಬರ್ತಾವನಲ್ಲ, ಇವನನ್ನೇನಾದರೂ ಮಾಡಿ ಮುಗಿಸ್ಬಿಡ್ಬೇಕು ಅಂದರೆ ಅವರಲ್ಲಿ ಆ ಮಟ್ಟಿನ ದ್ವೇಷ ಹುಟ್ಟಲಿಕ್ಕೆ ನನ್ನ ಅಪಪ್ರಚಾರವೇ ಕಾರಣ ಆಯ್ತಲ್ಲ. ನಾವು ಅಂದ್ಕೊಂಡ್ಬಿಡ್ತೀವಿ, ಏ ನಾನು ಎಲ್ಲಾದರೂ ಎಲ್ಲರ ಕಡೆನೂ ಇವನನ್ನು ಕೆಟ್ಟವನಾಗಿ ಮಾಡಿಬಿಡ್ತೀನಿ ಅಂದುಕೊಂಡು ನಾನು ಅವನನ್ನು ಕೆಟ್ಟವನಾಗಿ ಮಾಡ್ಲಿಕ್ಕೆ ಹೋಗಿ ಕಡೆಗೆ ನನ್ನ ಪ್ರಾಣಕ್ಕೆ ಕಂಟಕ ಬರುತ್ತಲ್ಲ ಸ್ವಾಮಿ, ಹಂಗೆ ಮಾಡಬಾರ್ದು. ಅವನು ಅವನು ಅವ್ನು ಕಂಡ್ರೆ ನಿಮಗೆ ಆಗಲ್ವ, ದೂರ ಇರಿ, ಮುಗಿದು ಹೋಯಿತು. ನೀವು ದೂರ ಇದ್ದರೂ ಅವನು ನಿಮ್ಮನ್ನು ಕೆಣಕ್ತಾ ಇದ್ದಾನೆ ಅಂದರೆ ಅದು ಕಾನೂನಾತ್ಮಕವಾಗಿ ಏನಿದೆ ಅದನ್ನು ಅದನ್ನು ನೋಡಿ. ಅಥವಾ ಸಿ ನನ್ನ ಪ್ರಕಾರ ನೀವು ಅವರಿಂದ ದೂರ ಹೋಗ್ಬಿಟ್ರೆ ಅಥವಾ ಅವರಿಂದ ನೀವು ಎಲ್ಲ ರೀತಿಯಲ್ಲೂ ಸಂಪರ್ಕ ಕಡ್ಕೊಂಡ್ರೆ ಯಾರೂ ನಿಮ್ಮ ತಂಟೆಗೆ ಬರಲ್ಲ. ಒಂದು ಒಂದು ಏನೋ ಒಂದು ಪರಿಸ್ಥಿತಿಯಲ್ಲಿ ಜಗಳ ಆಯಿತು, ಅದನ್ನಲ್ಲಿ ಮುಗಿಸ್ಬಿಟ್ಟು ಅದಾದ ಮೇಲೆ ನಿಮ್ಗೆ ಅವ್ರನ್ನ ಮಾತಾಡೋಕೆ ಇಷ್ಟ ಇಲ್ವೋ ಬಿಟ್ಬಿಡ್ಬೇಕು. ನಾನು ನಿಂಗೆ ಅಂದ್ಬಿಟ್ನಲ್ಲ, ನನ್ನ ಜೊತೆ ನೀನು ಜಗಳ ಆಡ್ಬಿಟ್ನಲ್ಲ ಅಂದ್ಕೊಂಡು ಯಾರೋ ರಾಜಕಾರಣಿಗಳ ಬಳಿ ಅವನ ಬಗ್ಗೆ ಕೆಟ್ಟದಾಗಿ ಹೇಳೋದು, ಇನ್ನೆಲ್ಲೋ ಬಾಸ್ ಬಳಿ ಅವನ ಬಗ್ಗೆ ಕೆಟ್ಟದಾಗಿ ಹೇಳೋದು, ಇದು ಕೆಲಸದ ಜಾಗದಲ್ಲಾಗಿರ್ಬೋದು, ಇನ್ನೆಲ್ಲ ಆಗಿರ್ಬೋದು. ನಮ್ಮ ಶ್ರಮದಿಂದ, ನಮ್ಮ ಸಾಧನೆಯಿಂದ ಅಥವಾ ನಮ್ಮ ಟ್ಯಾಲೆಂಟಿಂದ ನಾವು ಮೇಲೆ ಬರಬೇಕೆ ಹೊರತು ಇನ್ನೊಬ್ಬರನ್ನು ತುಳಿದ ಮೇಲೆ ಬರೋದು ಅದು ತುಂಬ ದಿನ ಇರೋದಲ್ಲ.
ನಮ್ಮಲ್ಲಿರುವ ಕೌಶಲ್ಯ, ನಮ್ಮಲ್ಲಿರುವ ಶಕ್ತಿ, ನಮ್ಮ ಪರಿಶ್ರಮದಿಂದ ನಾವು ನಮ್ಮ ಜೀವನದ ಉನ್ನತಿಯ ಮಟ್ಟಕ್ಕೆ ನಾವು ಏರಬೇಕೇ ಹೊರತು ಇನ್ಯಾರೋ ಮೇಲಿರುವವರನ್ನು ಪಿತೂರಿ ಮಾಡಿ ಅಪಪ್ರಚಾರ ಮಾಡಿ ತುಳಿದು ಅವನ ಹೆಣದ ಮೇಲೆ ನಾನು ಮೇಲೂ ಹೋಗಿ ಕೂತ್ಕೊಳ್ಳೋದು ಇದೆಯಲ್ಲ, ಅದು ಮನುಷ್ಯತ್ವವೂ ಅಲ್ಲ. ಆ್ಯಂಡ್ ಬಹಳ ಮುಖ್ಯವಾಗಿ ತುಂಬ ದಿನ ಇರೋದೂ ಇಲ್ಲ. ಹಾಗಾಗಿ ಇಲ್ಲಿ ನಾನು ಹೇಳ್ತಾ ಇರೋದು, ಇನ್ನೊಬ್ಬರ ವಿಚಾರವಾಗಿ ಪಿತೂರಿ ಮಾಡಿ ಅಪಪ್ರಚಾರ ಮಾಡಿ ಅವನನ್ನು ಕೊಂದು ಅವನನ್ನು ತುಳಿದು ನಾನು ಬೆಳೆದು ಬಿಡಬೇಕು. ನೀವು ನಿಮ್ಮ ನಿಮ್ಮ ಟ್ಯಾಲೆಂಟಿಂದ ನೀವು ನಿಮ್ಮ ಕೆಲಸ ಮಾಡ್ತಾ ಹೋಗಿ, ಬೆಳೆಸೋದು ಬಿಡೋದು ಅದು ಭಗವಂತ ನೋಡ್ಕೊಳ್ತಾನೆ. ಇವ್ರು ಯಾರು ನಮ್ಮ ಬೆಳವಣಿಗೆ ತಡೆಯೋಕೆ, ಅಥವಾ ಇವ್ರು ಯಾರು ನಮ್ಮನ್ನು ಬೆಳೆಸೋಕೆ? ಯಾರು ಯಾರನ್ನೂ ಬೆಳೆಸೋಕ್ಕಾಗಲ್ಲ, ಯಾರು ಯಾರನ್ನೂ ತುಳಿಯೋಕ್ಕಾಗಲ್ಲ. ನಿಮ್ಮ ಹತ್ರ ಶಕ್ತಿ ಇದ್ದರೆ, ನಿಮ್ಮ ಹತ್ರ ಕೌಶಲ್ಯ ಇದ್ದರೆ, ನಿಮ್ಮ ಹತ್ರ ಆ ಅಗಾಧವಾದ ಸಾಧನೆಯ ಹಸಿವಿದ್ದರೆ ಎಷ್ಟು ಸಾರಿ ನಿಮ್ಮನ್ನು ಅವ್ರ ನೆಲಕ್ಕೆ ಹಾಕಿದ್ರು ಮತ್ತೆ ಮತ್ತೆ ಎದ್ದು ಬರ್ತಾ ಇರ್ತೀರ. ಬಟ್ ಅಂದರೆ ನಮ್ಮ ಯಾರೋ ರಾಜಕಾರಣಿ ಗೊತ್ತು, ಅವ್ನು ನನಗೆ ಗೊತ್ತು, ಇವ್ನು ನನಗೆ ಗೊತ್ತು, ಈ ಯಾರೋ ಹೆಸರು ಮಾಡಿರೋವನ ಹೆಸರು ಹೇಳ್ಕೊಂಡು ಎಷ್ಟು ದಿನ ಆ ಸಾಧನೆಗೆ ಅರ್ಥ ಇಲ್ಲ. ಹಾಗಾಗಿ ನಮ್ಮ ಚಾಡಿ ಮಾತು ನಮಗೆ ಮುಳುವಾಗಬಹುದು. ಹಾಗಾಗಿ ಆ ಚಾಡಿ ಮಾತು ಹೇಳಿಕೊಂಡು ಇನ್ನೊಬ್ಬರು ಜೀವನದಲ್ಲಿ ಶತ್ರು ಆಗಬೇಡಿ, ಜೀವನ ಹಾಳು ಮಾಡಿಕೊಳ್ಬೇಡಿ. ಅರ್ಥ ಆಯ್ತಲ್ಲ? ಇದು ಒಂದು.